ಎಲ್ರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಮಾನ್ಯ ನೀರಾವರಿ ಸಚಿವರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಹಾಗೂ ಮುಖ್ಯಮಂತ್ರಿಗಳು ಮತ್ತು ಆ, ಸಚಿವ ಸಂಪುಟದ ಎಲ್ಲ ಆ, ಸಚಿವರುಗಳು ಸೇರಿ ಒಂದು ಐತಿಹಾಸಿಕ ನಿರ್ಣಯವನ್ನು ಮಾಡಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರನೇ ಹಂತ ಹಲವಾರು ವರ್ಷಗಳಿಂದ ಈ ಒಂದು ಬೇಡಿಕೆಯನ್ನಿಟ್ಟು ಸಾಕಷ್ಟು ಹೋರಾಟಗಳ ಮಾಡಿ ಮಾಡಿದರೂ ಕೂಡ ಯಾವ ಸರ್ಕಾರ ಕೂಡ ಈ ಒಂದು ಬೇಡಿಕೆಯನ್ನು ಈಡೇರಿಸುವಂತ ಕೆಲಸವನ್ನು ಮಾಡಿರಲಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಚುನಾವಣೆಗಿಂತ ಪೂರ್ವದಲ್ಲಿ ಬಿಜಾಪುರದಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರವನ್ನ ನಾವು ಆ, ಪೂರ್ಣ ಮಾಡ್ತೀವಿ ಅಂತಕ್ಕಂಥ ಒಂದು ವಚನವನ್ನ ಈ ನಾಡಿನ ಜನತೆಗೆ ಕೊಟ್ಟಿದ್ರು. ಇವತ್ತು ಆ ವಚನವನ್ನ ಪೂರೈಸಿ ಒಂದು ಐತಿಹಾಸಿಕ ನಿರ್ಣಯ, ಸುಮಾರು ಒಂದು ಲಕ್ಷ ಮೂವತ್ಮೂರು ಸಾವಿರ ಎಕರೆ ಜಮೀನು ಅಕ್ವಿಸಿಷನ್ ಮಾಡುವಂತ ಒಂದು ಕಾರ್ಯ, ಅದರಲ್ಲಿ ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ ಆಗ್ತಕ್ಕಂಥ ಜಮೀನಿಗೆ, ಅಂದ್ರೆ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ರೂಪಾಯಿ ಪ್ರತಿ ಎಕರೆಗೆ ಮತ್ತು ಒನ್ ಒನ್ ಬೇಸಾಯ ಜಮೀನಿಗೆ ಮೂವತ್ತು ಲಕ್ಷ ರೂಪಾಯಿ ಪ್ರತಿ ಎಕರೆಗೆ ಕೊಡುವಂತ ಒಂದು ಐತಿಹಾಸಿಕ ನಿರ್ಣಯವನ್ನ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿ, ನಮ್ಮ ಸರ್ಕಾರ ರೈತರ ಪರವಾಗಿದೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಡುವಂತ ಒಂದು ಕಾರ್ಯವನ್ನು ಮಾಡಿದೆ. ಅದರ ಜೊತೆ ನುಡಿದಂತೆ ನಡೆದು ತೋರಿಸುವಂತ ಇವತ್ತು ಯಾವುದಾದ್ರೂ ಒಂದು ಸರ್ಕಾರವನ್ನು ನಾವು ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಅಪಾರ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಬಹಳ ಖುಷಿಯ ವಿಚಾರ, ಕಳೆದ ಬಿಜೆಪಿಯ ಒಂದು ಆಡಳಿತ ಅವಧಿಯಲ್ಲಿ ರೈತರಿಗೆ ಆ, ಅತಿ ಕಡಿಮೆ ಆ, ಪರಿಹಾರವನ್ನು ಕೊಡುವಂತ ನಿರ್ಧಾರವನ್ನ ತಗೊಂಡಿದ್ದ ತಗೊಂಡಿದ್ದ ಕಾರಣ ಯಾವ ರೈತರು ಕೂಡ ಆ ಪರಿಹಾರವನ್ನು ಒಪ್ಕೊಂಡು ಈ ಈ ಒಂದು ಯೋಜನೆಗೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ನನಗೆ ವಿಶ್ವಾಸದ ಎಲ್ಲ ರೈತರು ಕೂಡ ಸರ್ಕಾರದ ತೀರ್ಮಾನವನ್ನು ಒಪ್ಕೊಂಡು, ಆ, ಈ ಒಂದು ತೀರ್ಮಾನವನ್ನು ಒಪ್ಕೊಂಡು ಎಲ್ಲ ರೈತರು ಕೂಡ ಕೈ ಜೋಡಿಸ್ತಾರೆ ಅನ್ನುವಂತ ಒಂದು ಭರವಸೆಯನ್ನು ನಾವು ಇಟ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ಆ, ಕರ್ನಾಟಕ ಘನ ಸರ್ಕಾರಕ್ಕೆ ನುಡಿದಂಗೆ ನಡೆದು ತೋರಿಸಿರ್ತಕ್ಕಂಥದ್ದು, ರೈತರ ಪರವಾಗಿರುವಂತಹ ಒಂದು ಸರ್ಕಾರವನ್ನ ತೋರಿಸ ತೋರಿಸಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರಿಗೆ, ಆ, ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿ- ಸಚಿವರಾದಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಅವರು ಮತ್ತು ಅನೇಕ ಸಚಿವರುಗಳ ಒಂದು ಸರ್ಕಾರದಿಂದ ಈ ಒಂದು ತೀರ್ಮಾನ ತಗೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅವರೆಲ್ಲರಿಗೂ ಕೂಡ ನಾನು ಸಂತ್ರಸ್ತರ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.